VARAHI VIEWS ವೀಕ್ಷಕರಿಗೆ ಸ್ವಾಗತ. ನರೇಂದ್ರ ಮೋದಿ ರವರ ಹುಟ್ಟುಹಬ್ಬದ ಪ್ರಯುಕ್ತ ವಾರಪೂರ್ತಿ ಸೇವಾ ಪಾಕ್ಷಿಕ ನಡೆಸುತ್ತಿದ್ದು, ಬಿಜೆಪಿ ಪಕ್ಷದ ಮುಖಂಡರಿಂದ ಚಿಂತಾಮಣಿ ತಾಲೂಕು ಕುರುಟಹಳ್ಳಿ ಗ್ರಾಮದ ಕೃಷಿಕ ಪ್ರಗತಿಪರ ರೈತರಾದ ಆರ್.ರಾಧಾಕೃಷ್ಣ ರವರಿಗೆ ಕರ್ನಾಟಕ ರಾಜ್ಯಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿ ಬಂದಿರುವುದು ಚಿಂತಾಮಣಿ ತಾಲೂಕಿಗೆ ಹೆಮ್ಮೆ ತಂದಂಥ ವಿಷಯವಾಗಿದೆ ಎಂದ ಬಿಜೆಪಿ ಮುಖಂಡರು. ಆರ್.ರಾಧಾಕೃಷ್ಣ ರವರಿಗೆ ಬಿಜೆಪಿ ಮುಖಂಡರಿಂದ ಸನ್ಮಾನ ಮಾಡಿ ಸತ್ಕರಿಸಿದರು. ಈ ಸಮಯದಲ್ಲಿ ಬಿಜೆಪಿ ಜಿಲ್ಲಾ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ನಾ ಶಂಕರ್ ರವರು ಮಾತನಾಡಿ, ಆರ್.ರಾಧಾಕೃಷ್ಣರವರು ರೈತ ಕುಟುಂಬದಲ್ಲಿ ಜನಿಸಿ ಬಿಎಸ್ಸಿ ಪದವಿ ಮುಗಿಸಿ ಒಳ್ಳೆ ಒಳ್ಳೆ ಸರ್ಕಾರಿ ಹುದ್ದೆಯಲ್ಲಿ ಇರಬಹುದಿತ್ತು. ಆದರೆ ಅವರು ಕೃಷಿಯನ್ನು ನಂಬಿ ಸ್ವಾವಲಂಬಿ ಜೀವನ ನಡೆಸುವುದು, ಸಾವಯವ ಕೃಷಿ ಎಂದರೆ ಅವರಿಗೆ ತುಂಬ ಇಷ್ಟ. ಹಾಗೂ ಅವರು ಸಮಾಜಮುಖಿ ಕೆಲಸ, ರೈತಾಪಿ ವರ್ಗಕ್ಕೆ ಇವರು ಮಾರ್ಗದರ್ಶಕರೂ ಹೌದು ಎಂದು ತಿಳಿಸಿದರು. ನಮ್ಮ ತಾಲೂಕಿಗೆ ಕೃಷಿಕ ರಾಧಾಕೃಷ್ಣರವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿರುವುದು ತುಂಬ ಸಂತೋಷ ತಂದಿದೆ ಎಂದರು. ಈ ಸಮಯದಲ್ಲಿ ಮಾಜಿ ತಾಲೂಕು ಅಧ್ಯಕ್ಷ ಬ್ಯಾಲಳ್ಳಿ ಆಂಜನೇಯ ರೆಡ್ಡಿ, ಮಾಜಿ ಎಪಿಎಂಸಿ ನಿರ್ದೇಶಕ ಹಾಗೂ ಕಾಗತಿ ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯ ಎನ್ ಶ್ರೀನಿವಾಸ ರೆಡ್ಡಿ, ಕುರುಟಹಳ್ಳಿ ಡಾಬಾ ಮಂಜುನಾಥ್, ಮಾಜಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೋಟಕಲ್ ಎಸ್ ಪ್ರದೀಪ್, ಮಾಜಿ ರೈತ ಮೋರ್ಚಾ ಉಪಾಧ್ಯಕ್ಷ ಸದಾಶಿವರೆಡ್ಡಿ, ಕೋಟಕಲ್ ವಿಎಸ್ಎಸ್ಎನ್ ನಿರ್ದೇಶಕ ಎನ್ ಕೊತ್ತೂರು ನರಸಿಂಹಮೂರ್ತಿ, ಗೋಡಂಬಿ ಬೆಳೆಗಾರರ ಸಂಘದ ಅಧ್ಯಕ್ಷ ಮಾಡಿಕೆರೆ ಅರುಣ್ ಕುಮಾರ್, ಮಾಜಿ ಪ್ರಧಾನ ಕಾರ್ಯದರ್ಶಿ ವೈಜಕೂರ್ ವಿನೋದ್ ರವರು ಉಪಸ್ಥಿತರಿದ್ದರು.
ಈಗಾಗಲೇ ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಯಾರು ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿ ಅವರು ಏನು ಕರೆ ಕೊಟ್ಟಿದ್ದಾರೆ, ಆ ಒಂದು ವಿಚಾರವಾಗಿ ಈ ದಿವಸ ನಾವು ಕೂಟಳ್ಳಿ ಗ್ರಾಮದ ಆರ್ ರಾಧಾಕೃಷ್ಣಪ್ಪನವರು ರಾಜ್ಯದ ಸುಮಾರು 2-3 ರಾಜ್ಯ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಶ್ರೀಯುತ ರಾಧಾಕೃಷ್ಣಪ್ಪ ಸರ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ನಾವು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ನಾಶಂಕರನವರ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಆಂಜನೇಯ ರೆಡ್ಡಿಯವರು, ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ರಿಗೂ ಸ್ವಾಗತವನ್ನು ಕೋರುತ್ತಾ, ಇದರ ಬಗ್ಗೆ ಶಂಕರಣ್ಣವರು ಒಂದೆರಡು ಮಾತು ಮಾತಾಡಬೇಕಾಗಿ ಕೋರ್ತಾ ಇದ್ದೀವಿ.
ಈ ದೇಶಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ ಅಪಾರವಾದದ್ದು. ಇವತ್ತು ಅವರು ಹುಟ್ಟುಹಬ್ಬದ ಅಂಗವಾಗಿ ಅವರೊಂದು ಕರೆ ಕೊಟ್ಟಿದ್ದಾರೆ. ಎಲ್ಲ ಶ್ರಮದಾನ ಮಾಡೋದು, ಯಾರು ಪ್ರಗತಿಪರ ರೈತರಿರ್ತಾರೆ, ಯಾರು ಉತ್ತಮ ಒಂದು ಕೃಷಿ ಕಾರ್ಮಿಕರಿರ್ತಾರೆ, ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾಡಿ ಅಂತೇಳಿ. ಆ ಒಂದು ಹಿನ್ನೆಲೆಯೊಳಗೆ ನಮ್ಮ ತಾಲೂಕಿನಲ್ಲಿ ಒಬ್ಬ ಪ್ರಗತಿಪರ ರೈತರಾದಂಥ ಸನ್ಮಾನ್ಯ ರಾಧಾಕೃಷ್ಣನವರು ಸುಮಾರು ಈ ಒಂದು ಕೃಷಿಯಲ್ಲಿ ತೊಡ್ಕೊಂಡು ಅನೇಕ ಒಂದು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಸುಮಾರು ಇವಾಗಲೇ ರಾಜ್ಯ ಸರ್ಕಾರದಿಂದ ಅನೇಕ ಪ್ರಶಸ್ತಿಗಳನ್ನು ಸಹ ಪಡ್ಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪಕ್ಷದ ಪದಾಧಿಕಾರಿಗಳ ನಾವು ಅವರಿಗೊಂದು ಈ ಒಂದು ಕಿರು ಸನ್ಮಾನವನ್ನು ಮಾಡೋಕ್ಕೆ ಆಯೋಜನೆ ಮಾಡಿದ್ದು, ಅವರಿಗೆ ಅವರ ಒಂದು ತೋಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜನ ಅಂತ ಕೊಡ್ತಾರೆ, ಅದು ನೇರವಾಗಿ ಬಂದು ನಮಗೆ ತಲುಪ್ತಾ ಇದೆ. ಅಲ್ಲಿಗೆ ನಾವು ಯಾವುದೇ ತಾಲೂಕು ಆಫೀಸ್ಗಾಗಲಿ, BDO ಆಫೀಸ್ಗಾಗಲಿ, ಕೃಷಿ ಇಲಾಖೆಗಾಗಲಿ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಯಾವುದೇ ಇಲಾಖೆ ನಾವು ಅಳೆಯುವಂಥ ಕೆಲಸ ಇಲ್ಲ. ಇವತ್ತು ನನಗೇನಪ್ಪ ವಿಷಯ, ಅದೇ ಭ್ರಷ್ಟಾಚಾರ ರಹಿತ ಮತ್ತು ನಮ್ಮ ಸಮಯ ಉಳಿತಾಯ ಐತಿ. ಯಾಕಂದರೆ ಇವತ್ತೊಂದು ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ. ನಾವು ಇವ್ರು ಕೊಡೋ 2000 ರೂಪಾಯಿಗೆ ಹೋದ್ರೆ ಇಲ್ಲಿ 2000 ರೂಪಾಯಿ ಕೊಟ್ಟರು, 1000 ರೂಪಾಯಿ ಕೊಟ್ಟರು ಕೃಷಿ ಕಾರ್ಮಿಕ ಸಿಗ್ತಾ ಇಲ್ಲ. ಅಂಥ ಸಮಯದಲ್ಲಿ ನಮ್ಮ ಇದ್ದ ಕಡೆಗೆ ಅಂತ ತಲುಪಿಸ್ತಾ ಇದ್ದಾರೆ. ಅವ್ರ ಹೆಸರಲ್ಲಿ ಇವತ್ತು ನಾನು ಸನ್ಮಾನ ಮಾಡೋದ್ರಿಂದ ಮತ್ತೆ ನಿಮ್ಮೆಲ್ರಿಗೂ ವಂದಿಸ್ತಾ, ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತ ಅನಂತ ಪ್ರಧಾನಮಂತ್ರಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.